ನಮಸ್ಕಾರ ಅಭ್ಯರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಇಲ್ಲೊಂದು ಕಾಮೆಂಟ್ ಇದೆ. ಆ, ನಾನು ಆ, ಭಾಳಷ್ಟು ನಿಮ್ಮ ಕಾಂಟಿ ಕಾಮೆಂಟ್ಗಳಿಗೆ ಉತ್ತರವನ್ನು ಕೂಡ ವಿಡಿಯೋ ಮುಖಾಂತರ ಶೇರ್ ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ನೀವು ಹಾಕಿರುವಂಥ ಕಾಮೆಂಟ್ಗಳಿಗೆ ನೀವು ಆ, ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು. ನಿಮ್ಮ ಅಂಕಗಳನ್ನು, ನಿಮ್ಮ ಯಾವ ಕಾಸ್ಟ್ ಬರುತ್ತೆ ಮತ್ತು ಯಾವ ಪ್ಲೇಸ್ ಬರುತ್ತೆ ಮತ್ತು ಮೇಲ್ ಫಿಮೇಲ್ ಅನ್ನೋದನ್ನು ಬರೆದು ಹಾಕಿ ಅಂತೇಳಿ ಹಾಕಿದ್ದೀರಾ. ಸೊ ಅದಕ್ಕೆ ನಾನು ಇವಾಗ ಉತ್ತರಗಳನ್ನು ರೆಡಿ ಮಾಡ್ಕೊತಾ ಇದ್ದೀನಿ, ಹಿಂದಿನ ವರ್ಷದ ಒಂದು ಡಾಟಾ ನೋಡಿಕೊಂಡು. ಇವಾಗ ನಾನು ಈ ವಿಡಿಯೋದಲ್ಲಿ ಮಾಡ್ತಾ ಇರೋದೇನೆಂದರೆ, ಇಲ್ಲೊಂದು ಕಾಮೆಂಟ್ ನೋಡ್ತಾ ಇದ್ದೀರಿ, ಆಕ್ಷೇಪಣೆ ಸಲ್ಲಿಸೋದು ಹೇಗೆ ಅಂತ ಕೇಳ್ತಾ ಇದ್ದಾರೆ. ಅಂದರೆ ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಬುಕ್ಕಲ್ಲಿ ಉತ್ತರ ಸರಿಯಾಗಿತ್ತು, ಆದರೆ ಅಲ್ಲಿ ನಿಮಗೆ ಅಂಕಗಳು ಬಂದಿರಲಿಲ್ಲ, ಅದಕ್ಕೆ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಕೂಡ ನಿಮ್ಗೆ ಕಾಲಾವಕಾಶ ಇದೆ. ಅದಕ್ಕೆ ಲಿಂಕನ್ನು ಕೂಡ ಕೊಟ್ಟಿದ್ದಾರೆ. ಅದರ ಒಂದು ಸ್ಟೆಪ್ ಬೈ ಸ್ಟೆಪ್ಪನ್ನು ಹೇಳ್ತೇನೆ. ಆದರೆ ನಾನು ಇಲ್ಲಿ ಡಮ್ಮಿ ಥರ ತೋರಿಸ್ತಾ ಇದ್ದೇನೆ. ನೀವು ಅದನ್ನು ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಒಂದು ದಾಖಲಾತಿಗಳನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಈಗ ನಿಮ್ಮ ಉತ್ತರ ಸರಿಯಾಗಿದೆ, ಅಲ್ಲಿ ಅಂಕ ಬಂದಿಲ್ಲ ಅಂತಂದರೆ ನೀವು ಆಕ್ಷೇಪಣೆ ಸಲ್ಲಿಸಬಹುದು. ಸೊ ಮೊದಲಿಗೆ ನೀವು ಆಫೀಷಿಯಲ್ ವೆಬ್ಸೈಟಲ್ಲಿ ಹೋಗಬೇಕಾಗತ್ತೆ. ನಾ ಹೇಳ್ದಂಗೆ ನೋಡಿ, ಪ್ರವೇಶಕ್ಕೆ ಹೋಗಿ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ನೋಡ್ಬೋದು, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ವ- ಪ್ರವೇಶ ಅಂತಿದೆ, ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಎರಡನೇ ಪಾಯಿಂಟ್ ಬರ್ತಾ ಇದೆ ನೋಡ್ರಿ. ಇಲ್ಲಿ ಇದಿದೆ ನೋಡಿ, ಇದು ಎರಡನೇ ಪಾಯಿಂಟ್ ಬರ್ತಾ ಇದೆಯಲ್ಲ. ಸೊ ಎರಡನೇ ಪಾಯಿಂಟಿಗೆ ತಾತ್ಕಾಲಿಕ ಸ್ಕೋರ್ಗಾಗಿ ಆಕ್ಷೇಪಣೆ ಲಿಂಕ್ ಅಂತ ಇದೆ, ಕ್ಲಿಕ್ ಮಾಡ್ಕೋಬೇಕು. ಸೊ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಈ ರೀತಿ ಓಪನ್ ಆಗುತ್ತೆ. ಓಕೆ, ಓಪನ್ ಆಗುತ್ತೆ. ಸೊ ಓಪನ್ ಆದಮೇಲೆ ನಿಮಗೆ ತೋರಿಸ್, ಇದು ನನಗೆ ಬಿ- ಒಬ್ಬರ I D ತೊಗೊಂಡು ನಾನು ಮಾಡ್ತಾ ಇರುವಂಥದ್ದು. ಈ ರೀತಿ ಓಪನ್ ಆದಮೇಲೆ ಇಲ್ಲಿ ನಿಮಗೆ ಇಮೇಲ್ I D ಕೇಳುತ್ತಾ. ಸೊ ಇಮೇಲ್ I D ನೀವು ಕ್ಲಿಕ್ ಮಾಡಿ ನೆಕ್ಸ್ಟ್ ನೀವು ಹೋಗಬೇಕಾಗತ್ತೆ. ಸೆಲೆಕ್ಷನ್ ಎಕ್ಸಾಮ್ ಎಕ್ಸಾಮ್ ಸೆಲೆಕ್ಟ್ ಮಾಡ್ಕೊಂಡು ನೆಕ್ಸ್ಟ್ ಕೊಡಬೇಕು. ಸೊ ನೆಕ್ಸ್ಟ್ ಕೊಟ್ಟ ಮೇಲೆ ನಿಮಗೆ ಈ ರೀತಿ ಬರುತ್ತೆ. ಇಲ್ಲಿ ಇಲ್ಲಿ ಏನಂದರೆ ಅಪ್ಲಿಕೇಶನ್ ನಂಬರ್ ಬರುತ್ತೆ, ಅದಾದಮೇಲೆ ರಿಜಿಸ್ಟ್ರೇಷನ್ ನಂಬರ್ ಬರುತ್ತೆ, ಕಾನ್ ವಿದ್ಯಾರ್ಥಿ ಹೆಸರು ಮತ್ತು ಕ್ವಶನ್ ಪೇಪರ್ ವರ್ಷನ್ ಬರುತ್ತೆ. ಇಲ್ಲಿ ಯಾವ ವರ್ಷನ್ದಲ್ಲಿ ಇರುತ್ತೆ ಅಂತೇಳಿ, ಯಾವ್ದಾರು ಒಂದು ನಿಮ್ದು ಯಾವ ವರ್ಷನ್ ಇರುತ್ತೆ ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಪ್ರಿವಿಯಸ್ ಸ್ಕೋರ್, ಕೆ ಇದರಿಂದ ಪಬ್ಲಿಷ್ ಮಾಡಿರುವಂಥ ಪ್ರಿವಿಯಸ್ ಸ್ಕೋರ್ ಎಷ್ಟಿದೆ ನಿಮ್ಮದು, ಅದರಲ್ಲಿ ಎಂಟ್ರಿ ಮಾಡಬೇಕು, ಎಷ್ಟು ಸ್ಕೋರ್ ಇದೆ ಅಂತೇಳಿ. ಆಮೇಲೆ ಕ್ಯಾಂಡಿಡೇಟ್ ಎಕ್ಸೆಪ್ಟೆಡ್ ಸ್ಕೋರ್ ಎಷ್ಟು ಬರಬೇಕಿತ್ತು. ಫಾರ್ ಎಕ್ಸಾಂಪಲ್ ನಿಮ್ಮ ಸ್ಕೋರ್ ಇವಾಗ ಐವತ್ತು ಬಂದಿದೆ, ಹೌದಾ? ಆದರೆ ನಿಮ್ಗೆ ಐವತ್ತೈದು ಬರಬೇಕಿತ್ತು, ಅದನ್ನು ಇಲ್ಲಿ ಅಕ್ಸೆಪ್ಟೆಡ್ ಸ್ಕೋರ್ ಐವತ್ತೈದು ಬರೀಬೇಕು. ಅಬ್ಜೆಕ್ಷನ್ ಇನ್ ಬ್ರೀಫ್ ಅದನ್ನು ಬರೀಬೇಕಾಗತ್ತೆ. ಅಬ್ಜೆಕ್ಷನ್ ಏನಿದೆ ಇಲ್ಲಿ, ಯಾವ ಉತ್ತರಕ್ಕೆ ನೀವು ಮಾರ್ಕ್ಸ್ ಕೊಟ್ಟಿಲ್ಲ, ಎದಕ್ಕೆ ಕೊಟ್ಟಿಲ್ಲ ಅನ್ನೋದನ್ನ ಇಲ್ಲಿ ಬ್ರೀಫಾಗಿ ಬರೀಬೇಕು. ಅದರ ಜೊತೆಗೆ ಸಪೋರ್ಟಿಂಗ್ ಫೈಲ್ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕು. ಇಲ್ಲಿ ಇಲ್ಲಿ ಆ್ಯಡ್ ಫೈಲ್ ಅಂತಿದೆಯಲ್ಲ, ಫೈಲ್ ಅಪ್ಲೋಡ್ ಮಾಡಿ ಕೆಳಗಡೆ ಸಬ್ಮಿಟ್ ಕೊಡಬೇಕು. ಇಷ್ಟು ಕೊಟ್ಬಿಟ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಅದು ಈಗ ಈಗ ಬಂದಿರುವಂಥದ್ದು ಟೆಂಪ್ರರಿ ರ್ಯಾಂಕ್ ನಂಬರನ್ನು ಕೊಟ್ಟಿದ್ದಾರೆ, ಅಂದರೆ ಅಂಕಗಳನ್ನು ಕೊಟ್ಟಿದ್ದಾರೆ. ಟೆಂಪ್ರರಿ ಅಂಕಗಳು ಹೋಗಿ ನಿಮ್ಗೆ ಏನಾಗುತ್ತೆ ಅಂದರೆ ಯಾವಾಗ ಫೈನಲ್ ಅಂಕ ಬರುತ್ತೆ, ಫಲಿತಾಂಶ ಬರುತ್ತೆ, ಅಲ್ಲಿ ನಿಮಗೆ ಚೇಂಜ್ ಆಗಿ ಬರುತ್ತೆ. ಅದೇ ಅದನ್ನು ವೆರಿಫೈ ಮಾಡ್ತಾರೆ ಅವರು, ವೆರಿಫೈ ಮಾಡಿ ಚೇಂಜ್ ಮಾಡಿ ಕೊಡ್ತಾರೆ. ಈ ರೀತಿಯಾಗಿ ನೀವು ಅಪ್ಲಿಕೇಶನ್ ಸಲ್ಲಿಸ್ಬೋದು.